ನನ್ನ ಹೆಸರು ತಿಮ್ಮರಾಯಪ್ಪ ಅಂತ, ನಾನು ಕಡಗುರ್ಕಿ ಗ್ರಾಮಸ್ಥ. ನಾನು ನಾವು ಈ ಹಿಂದೆ ಹೋರಾಟ ಮಾಡಿದಾಗ ನಮಗೆ ಮೂರನೇ ತಾರೀಕು ಜಲ್ಲಿ ಕ್ರಷರ್ನ ಅವರ ಪರವಾನಗಿನ ರದ್ದುಪಡಿಸಿದ್ವಿ ಅಂತ ಆದೇಶ ಕೊಟ್ಟರು. ಆ ಆದೇಶ ಕೊಟ್ಟು ಮತ್ತೆ ಎರಡು ದಿವಸಕ್ಕೆ ಮತ್ತೆ ನೀವು ಮತ್ತೆ ಆ ಆದೇಶನ ಅವ್ರಿಗೆ ಕೊಟ್ಟಿದ್ದಾರೆ. ಕೊಟ್ಟು ಮತ್ತೆ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಹಂಗಾಗಿ ಮತ್ತೆ ಇವತ್ತು ತಾಲೂಕು ಆಫೀಸ್ ಹತ್ರ ಬಂದು ನಾವು ಹೋರಾಟಕ್ಕೆ ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ಹೊಸೂರು ಆನಂದ್ ಅವ್ರಿಗೆ ಈ ಮುಂದೆ ಕ್ರಷರ್ ಮಾಡೋದಕ್ಕೆ ಅನುಮತಿ ಕೊಡಲೇಬಾರ್ದು, ಅದು ಶಾಶ್ವತವಾಗಿ ಅದನ್ನು ಬಂದ್ ಮಾಡಿ ರದ್ದುಪಡಿಸಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಹೌದೌದು ಹೌದು ರದ್ದುಪಡಿಸಿದ್ರು. ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ಲಂಚ ಲಂಚ ತಗೊಂಡು ಅವ್ರ ಹತ್ರ ದುಡ್ಡು ತಗೊಂಡು ಅವ್ರು ಮತ್ತೆ ಮತ್ತೆ ಅವ್ರಿಗೆ ಪರವಾನಗಿ ಕೊಟ್ಟಿದ್ದಾರೆ. ಅದು ನಮ್ಮ ಗಮನಕ್ಕೆ ಬಂದಾಗ ಮತ್ತೆ ಕೇಳಿದಕ್ಕೆ ನೀವು ಕಾನೂನು ರೀತಿ ಹೋರಾಡ್ರಿ ಅನ್ನೋ ಥರ ನಮ್ಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಕ್ರಷರ್ ಆದರೆ ಊರ ಪಕ್ಕದಲ್ಲೇ ಇರೋದು, ಊರಿಗೆ ಕೇವಲ ಕೆಲವು ಮೀಟ್ರ್ಗಳ ದೂರದಲ್ಲಿರುವಂಥದ್ದು. ಅಲ್ಲಿ ಬ್ಲಾಸ್ಟ್ ಮಾಡಿದ್ರೆ ಊರಲ್ಲಿ ಯಾರು ವಾಸ ಮಾಡೋಕ್ಕಾಗೋದೇ ಇಲ್ಲ. ಹಂಗಾಗಿ ತುಂಬ ಧೂಳು ಮತ್ತು ಕಲ್ಲು ಬಂಡೆಗಳು ಮತ್ತು ಗಾಡಿ ಗಾಡಿಗಳು ಓಡಾಡೋಂಥದ್ದು, ಪರಿಸರ ಎಲ್ಲದಕ್ಕೂ ತೊಂದರೆ ಆಗ್ತದೆ. ಸೋದಾ ಸಾಧಾರಣವಾಗಿ ಯಾರು ವಾಸ ಮಾಡೋಕೆ ಆಗದೇ ಇರೋಂಥ ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅಲ್ಲಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಹೊಸೂರು ಆನಂದ್ ಅವರು ಯಾರೋ ಒಂದು ಕೆಲವೊಂದು ಇಬ್ಬರು ಮೂರು ಜನ ಜೊತೆ ಇಟ್ಕೊಂಡು ಆ ಊರವ್ರಿಗೆ ಧಮಕಿ ಹಾಕ್ತಾರೆ ಬಂದು. ಅಲ್ಲಿ ನಾವು ಅವ್ರ ಕೆಲಸ ಮಾಡೋಕೆ ಹೋದಾಗ ಅಲ್ಲಿ ಅಡ್ಡ ಪಡ್ಸೋಕೆ ಹೋದಾಗ ಯಾರೋ ನಮ್ಮ ಪರಿಚಯನೇ ಇಲ್ದಿರೋಂಥ ವ್ಯಕ್ತಿನ ಕರ್ಕೊಂಬಂದು ನಮ್ಮೇಲೆ ಧಮಕಿ ಮಾಡಿಸ್ತಾರೆ. ಮತ್ತು ಪೊಲೀಸವ್ರ ಕಡೆಯಿಂದ ನಮಗೆ ಧಮಕಿ ಧಮಕಿ ಮಾಡಿಸ್ತಾ ಇದ್ದಾರೆ. ಸುಮ್ಮ ಸುಮ್ಮನೆ ನಮ್ಮೆಲ್ಲ ಕಂಪ್ಲೇಂಟ್ ಕೊಡ್ತಾರೆ. ನಮ್ಮ ನಾವು ಯಾರು, ನಮ್ಮ ಅಡ್ರೆಸ್ ಏನು, ನಮ್ಮ ತಂದೆಯ ಹೆಸರೇನು ಅವ್ರಿಗೆ ಗೊತ್ತೇ ಇರಲ್ಲ. ಆದರೂ ನಮ್ಮ ಮೇಲೆ ಅಲ್ಲಿ ಮಾಸ್ತಿಯಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟು ಪೊಲೀಸವ್ರ ಕಡೆಯಿಂದ ನಮ್ಗೆ ಕರೆಸ್ತಾ ಇದ್ದಾರೆ. ಶಾಸಕರ ಹತ್ರ ಹೋಗಿದ್ವಿ, ಶಾಸಕರು ಆಯಿತು ನಾವು ಇದ್ರ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಏನು ಮಾತಾಡಿದ್ದಾರೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರ ಅವ್ರ ಕೆಲಸಗಳು ಮಾತ್ರ ಮುಂದುವರಿಸ್ತಾನೆ ಇದ್ದಾರೆ ಅವರು. ಈಗ ಅದೇ ದಾರಿ ಮಾಡೋದಕ್ಕೆ ಮೊನ್ನೆ ಮತ್ತೆ ಬಂದಿದ್ದಾರೆ. ಈ ಸದ್ಯಕ್ಕೆ ನಿಲ್ಲಿಸಿದ್ದಾರೆ. ಈಗ ಈ ಗಲಾಟೆ ಆದಾಗಿಂದ ನಿಲ್ಲಿಸಿದ್ದಾರೆ. ಈಗ ಮತ್ತೆ ನೆಕ್ಸ್ಟ್ ಮುಂದೆ ಯಾವತ್ತು ಮಾಡಬಾರ್ದು ಅನ್ನೋ ಥರ ಅಧಿಕಾರಿಗಳು ಮಾಡ್ಕೊಡ್ಬೇಕು. ಇಲ್ಲ ಸಾಧ್ಯ ಯಾವುದೇ ಕಾರಣಕ್ಕೂ ಮಾಡೋಕೆ ಬಿಡೋದೇ ಇಲ್ಲ. ಬಿಟ್ಟರೆ ನಾವು ಬದುಕೋಕೆ ಆಗಲ್ಲ. ಹಂಗಾಗಿ ನಾವು ಮಾಡೋಕೆ ಬಿಡೋದೇ ಇಲ್ಲ. ಅದು ಪೂರ್ತಿ ರದ್ದಾಗೋವರೆಗೂ ನಾವು ಹೋರಾಡ್ತೀವಿ. ಅದೇ ರದ್ದು ಮಾಡಿ ದುಡ್ಡು ತಗೊಂಡ್ರು ಮತ್ತೆ ಕೊಟ್ಟಿರ್ತಾರೆ. ದುಡ್ಡು ತಗೊಳ್ದೆ ಮತ್ತೆ ಹೆಂಗೆ ಕೊಡ್ತಾರೆ? ದುಡ್ಡು ತಗೊಂಡು ಕೊಟ್ಟಿರ್ತಾರೆ.
ನಮ್ಮ ಹೆಸರು ಎಚ್ ವಿ ಮಂಜುನಾಥ್ ಅಂತ, ಸಣ್ಣ ವೆಂಕಟೇಶಪ್ಪ, ಹುಡುಗರಿ ಗ್ರಾಮಸ್ಥರು ನಾವು, ಹುಲಗುಟ್ಟೆ ಕರಡ್ಗುರಿ ಗ್ರಾಮಸ್ಥರು. ಅದೇ ಸ ಹೋರಾಟ ಬಗ್ಗೆ ನಾವೆಲ್ಲ ಮೊನ್ನೆ ಮಾಡಿದ್ದೀವಿ, ಊರಲ್ಲಿ ಮಾಡಿದ್ದೀವಿ, ನೀವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಅವ್ರು ಯಾವುದೇ ಕಾರಣಕ್ಕೂ ಜಲ್ಲಿ ಕ್ರಷರ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಪರವಾನಗಿ ರದ್ದು ಮಾಡಬೇಕು ಅಂತೇಳಿ ಆದೇಶ ಮಾ ಕೊಟ್ಟಿದ್ದರು. ಮತ್ತು ಕೊಟ್ಟು ಸಾಹೇಬರು ನಾವೇ ಹೋಗಿ ಭೇಟಿ ಮಾಡಿದಾಗ ಮತ್ತೆ ರಿಟರ್ನು ಎರಡು ದಿವಸ ಬಿಟ್ಕೊಂಡು ಅವ್ರಿಗೆ ಆದೇಶ ಮಾಡಿದ್ದಾರೆ. ಮತ್ತು ಒಂಬತ್ತು ಜನ್ಮಿಂದ ದಾರಿ ಇವರು ದಾರಿ ನಾನು ದಾರಿ ಮಾಡ್ತಾಯಿದ್ದರೆ ತೊಂದರೆ ಕೊಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದರು. ಒಂಬತ್ತು ಜನ ಹೋಗಿದ್ವಿ, ಮಾಸಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿದ್ವಿ. ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಏನು ರೀ ನೀವು ಯಾಕೆ ಈ ಥರ ಮಾಡ್ತಾಯಿದ್ರಿ ಅಂತ, ಅವರು ಹದಿನೈದು ದಿವಸದಲ್ಲಿ ನೀವು ಹೋರಾಟ ಮಾಡ್ಕೊತೀರೋ, ಕೋರ್ಟ್ಗೆ ಹೋಗ್ತೀರೋ, ನೀವು ಯಾವ ಡಿ ಸಿ ಸಾಹೇಬ್ರ ಹತ್ರ ಹೋಗ್ತೀರೋ ಅದನ್ನು ನೋಡಿಕೊಂಡು ಹದಿನೈದು ದಿವಸ ಟೈಮ್ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅಲ್ಲಿ ಬೆಟ್ಟಕ್ಕೆ ತೊಂದರೆ ಆಗ್ತದೆ, ಊರಿಗೆ ತೊಂದರೆ ಆಗ್ತದೆ, ದನಕರುಗಳಿದೆ, ಪ್ರಾಣಿ ಪಕ್ಷಿಗಳಿದೆ. ಆ ಸೊರಮ್ಮ ಟೆಂಪಲ್ ಇರೋದ್ರಿಂದ ಆ ತಾಯಿ ನಮಗೆ ತುಂಬ ಆಶೀರ್ವಾದ ಇದೆ. ಅಲ್ಲಿ ಆ ತಾಯಿ ಮಾಡೋಕೆ ಬಿಡೋದು ಇಲ್ಲ. ನಮ್ಮ ಜ- ನಾವು ದ ಎಲ್ಲ ದಲಿತರು, ಹಿಂದುಳಿದ ವರ್ಗದವರು ಯಾವುದೇ ಕಾರಣಕ್ಕೂ ಅಲ್ಲಿ ಮಾಡೋದು ಬೇಡ. ಹೊಸೂರು ಆನಂದ್ ಅವ್ರನ್ನ ಪರವಾನಗಿನ ರದ್ದು ಮಾಡಬೇಕು. ತಮ್ಮಲ್ಲಿ ನಾವೆಲ್ಲ ಮನವಿ ಕೊಟ್ಟಿದ್ದೀವಿ, ಮೊನ್ನೆನೂ ಕೊಟ್ಟಿದ್ದೀವಿ, ಇವತ್ತು ನಾವು ಧರಣಿ ಮಾಡಿದ್ದೀವಿ. ಆ ಧರಣಿ ಮುಖಾಂತರವಾಗಿ ನಮ್ಮ ಸ ಮೇಡಮ್ನವರು, ಎ ಡಿ ಸಿ ಮೇಡಮ್ನವ್ರು ಸಾಹೇಬ್ ಬಂದಿದ್ದರು, ಅವ್ರಿಗೂ ಮನವಿ ಮಾಡಿದ್ದೀವಿ. ಅವ್ ನಾವು ರದ್ದು ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ನಂಬಿಕೆ ಇದೆ. ಆ, ನಮಸ್ಕಾರ.